Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹತ್ತತ್ರ ತಿಂಗಳೇ ಆಗೋಯ್ತು ವ್ಲಾಗ್ ಎಡಿಟ್ ಮಾಡಿಬಿಟ್ಟು. ಇದು ಬಂದು ಎರಡು ಮೂರು ದಿವಸದ ಗಾರ್ಡನಿಂಗ್ ಕ್ಲಿಪ್ಪಿಂಗ್ ಆಗಿರುತ್ತೆ. ಔಷಧಿ ಹೊಡೆಯೋದು ಮತ್ತು ಗಿಡಗಳನ್ನೆಲ್ಲ ನೆಡೋದು, ಅದ್ರ ಕ್ಲೀನಿಂಗ್ ಮತ್ತು ಎರಡು ಮೂರು ಕ್ಲಿಪ್ಪಿಂಗ್ನ ಒಂದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಎಲ್ಲ ಸೇರಿ ಒಟ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಎರಡು ಮೂರು ಕ್ಲಿಪ್ಪಿಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಕಾರಣಾಂತರಗಳಿಂದ ವ್ಲಾಗ್ ಮಾಡೋಕ್ಕೂ ಸಹ ಆಗಲಿಲ್ಲ ಬೇರೆದನ್ನು. ಪರವಾಗಿಲ್ಲ, ಗಾರ್ಡನಿಂಗ್ ವ್ಲಾಗ್ಗೆ ಎಡಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಎಡಿಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲಿದ್ದರಿಂದ ಎಲ್ಲ ಹೂವಿನ ಗಿಡಗಳಿಗೂ ಔಷಧಿ ಹೊಡೆಯೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಈ ಔಷಧಿ ಎಸ್ಪೆಷಲಿ ಬಂದು ರೋಸ್ ಗಿಡಗಳಿಗೆ ಅಂತ ಹೇಳ್ಬಿಟ್ಟು, ಆದರೆ ಎಲ್ಲ ಗಿಡಗಳಿಗೂ ಹೊಡಿಬೋದು ಅಂತ ಹೇಳಿದ್ರಿಂದ ಸ್ವಲ್ಪ ಸ್ವಲ್ಪ ಎಲ್ಲ ಗಿಡಗಳಿಗೂ ಹಾಕೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ.
ಮನೆ ಕ್ಲೀನಿಂಗು ಅದು ಇದು ಆ ಫಂಕ್ಷನ್ ಈ ಫಂಕ್ಷನ್ ವರಮಹಾಲಕ್ಷ್ಮಿ ಹಬ್ಬ ಅಂದ್ಕೊಂಡು ಗಿಡಗಳ ಹತ್ರ ಬರೋಕ್ಕೆ ಆಗದೆ. ಅದರಲ್ಲೂ ಈ ಮಳೇಲಂತೂ ಗಿಡಗಳನ್ನ ನೋಡೇ ಇರಲಿಲ್ಲ. ಇದು ನೋಡಿ ಮರಳೆ ಗಿಡ ಎಷ್ಟು ಉದ್ದಕ್ಕೆ ಬೆಳ್ಕೊಂಡೈತಿ ಇವಾಗ. ನಾವು ಹಾಕ್ದಾಗ ಬರೀ ಶೇಷ್ ಇತ್ತು, ಇವಾಗ ಈ ಕಡ್ಡಿಗಿಂತ ಉದ್ದಕ್ಕೆ ಬೆಳ್ಕೊಂಬಿಟ್ಟೈತೆ. ನಾವು ಬಟ್ಟೆ ಎಲ್ಲ ವಾಶ್ ಮಾಡಿ, ಚಾರ್ವಿಗೆ ಇವತ್ತು ಸ್ಕೂಲ್ ರಜಾ, ಅದಕ್ಕೆ ಬ್ಯಾಗು ಲಂಚ್ ಬ್ಯಾಗ್ ಎಲ್ಲ ಒಗ್ದಾಕ್ಬಿಟ್ಟಿದ್ದೀನಿ, ಬಿಸಿಲು ಬಂದೈತೆ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ಔಷಧಿ ಹೊಡಿಯೋಕೆ ಅವರೆಲ್ಲ ರೆಡಿ ಮಾಡ್ಕೊತವ್ರೆ. ಗಿಡಗಳಿಗೆ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ನೋಡಿ ಏನೋ ಒಂಥರ ಚಿಕ್ಕ ಚಿಕ್ಕ ಹುಳಗಳಾಗ್ಬಿಟ್ಟೈತೆ ಕನಕಾಂಬರ ಗಿಡಕ್ಕೆಲ್ಲ. ಅದಕ್ಕೋಸ್ಕರ ಅವಕ್ಕೆಲ್ಲ ಔಷಧಿ ಹೊಡೆಯೋಣ ಅಂತ ಹೇಳ್ಬಿಟ್ಟು.
ಗೈಸ್, ಎಲ್ಲ ಒಂಥರ ಸೀಡೆ ಸೀಡೆ ಥರ ಆಗ್ಬಿಟ್ಟಿತ್ತು, ಸಣ್ಣ ಹುಳಗಳು ಬರೀ. ಅದಕ್ಕೆ ಅದಕ್ಕೆ ಔಷಧಿ ಹೊಡೆಯೋಣ ಅಂತ ಹೇಳಿ ಔಷಧಿ ತಂದಿದ್ದೆ.
ಸಿನಿಮಾ ಈ ಕಡೆ ಬರಬೇಕು.
ಔಷಧಿ ಹೊಡಿತಾ ಇದ್ದೀನಿ.
ಗೈಸ್, ಇಷ್ಟು ದಿನ ಮಳೆ ಇದ್ದಿದ್ರಿಂದ ಔಷಧಿ ಹೊಡೆಯೋಕೆ ಆಗ್ತಾನೆ ಇರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬಂದೈತೆ, ಅದಕ್ಕೆ ಇವತ್ತು ಔಷಧಿ ಹೊಡ್ಬಿಡೋಣ ಅಂದ್ಬಿಟ್ಟು. ಆಗಲೇ ಇದನ್ನು ತಂದು ಸುಮಾರು ದಿನನೇ ಆಯಿತು, ಹೊಡೆಯೋಕ್ಕೆ ಆಗಿರಲಿಲ್ಲ. ಯಾವ ಗಿಡಗಳಿಗೆ ಬೇಕಾದರೂ ಹೊಡಿಬೋದಂತೆ, ಎಸ್ಪೆಷಲಿ ಗುಲಾಬಿ ಗಿಡಕ್ಕೆ ಅಂತ ಹೇಳ್ಬಿಟ್ಟು ತಂದಿದ್ದು. ಕನಕಾಂಬರ ಗಿಡಗಳಿಗೂ ಹೊಡಿತಾ ಇದ್ದಾರೆ.
ಟೆರೆಸ್ ಮೇಲಿದ್ದಂತಹ ಹೂವಿನ ಗಿಡಗಳಿಗೆಲ್ಲ ಔಷಧಿನ ಸಿಂಪಡಿಸಿದ ನಂತರ ಮನೆ ಮುಂದೆ ಸ್ವಲ್ಪ ಗುಲಾಬಿ ಗಿಡ ಮತ್ತು ಕನಕಾಂಬರ ಸಸಿ, ನಿಂಬೆ ಗಿಡ ಅದೆಲ್ಲ ಇತ್ತು. ಅದಕ್ಕೆಲ್ಲ ಔಷಧಿ ಹೊಡೆಯೋಣ ಅಂತ ಹೇಳ್ಬಿಟ್ಟು ಈಗ ಕೆಳಗಡೆ ಬಂದ್ವಿ. ಆವತ್ತಿಗೆ ಔಷಧಿ ಹೊಡೆದ್ಬಿಟ್ಟು ಹಾಗೆ ಬಿಟ್ವಿ. ನೆಕ್ಸ್ಟ್ ಡೇ ಸ್ವಲ್ಪ ಪಾಟ್ ಮಾಡೋದು, ರೀಪಾಟ್ ಮಾಡೋದು, ಹೊಸ ಗಿಡಗಳನ್ನೆಲ್ಲ ಡ್ರಮ್ಗೆ ಶಿಫ್ಟ್ ಮಾಡೋದಿತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ತರಕಾರಿ ಸಾಂಬಾರೆಲ್ಲ ಮಾಡಿ ಮುದ್ದೆ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡ್ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಅಡುಗೆಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ.
ಗೈಸ್, ನನ್ನ ಮಕ್ಳಿಗೆ ಸ್ಕೂಲ್ ಇದ್ದರೆ ಏಳುವರೆಗೆಲ್ಲ ಎಬ್ಬರಿಸ್ಬಿಡ್ತೀನಿ. ಇವಾಗ ಟೈಮ್ ಬಂದು ಹತ್ತು ಗಂಟೆ, ಹತ್ತತ್ರ ಹತ್ತು ಗಂಟೆ ಆಯ್ತಾ ಬಂತು. ಇನ್ನೂ ಮಲ್ಕೊಂಡವಳೆ ಪಾಪ. ಅವಳಿಗೆ ನಿದ್ದೆಗೆ ಎಷ್ಟು ಹಿಂಸೆ ಆಗ್ತಾಯಿದೆ ಅಂತ ಇವಾಗ ಅನ್ನಿಸ್ತೈತೆ. ಏಳುವರೆ ಇಲ್ಲಿ, ಹತ್ತು ಗಂಟೆ ಇಲ್ಲಿ. ರಜೆ ಇತ್ತು ಅಂತ ಗೊತ್ತಾಗ್ಬಿಟ್ರೆ ಹತ್ತು ಗಂಟೆ ಹತ್ತುವರೆ ಆದರೂ ಎದ್ದೊಳಲ್ಲ ಮಗು. ಅದು ಅವಳು ಮಲ್ಕೊಳ್ಳೋ ಥರ ನೋಡಿ.
ನೋಡಿ ಗಾಯ್ಸ್, ಬಿಸಿ ರಾಗಿ ಮುದ್ದೆ.
ಅಡುಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಮಗಳದು ಬಟ್ಟೆ ಎಲ್ಲ ಮಡ್ಚಿಡೋದಿತ್ತು. ಸೊ ಆ ಕೆಲಸನ ಶುರು ಮಾಡಿಕೊಂಡೆ.
ಗೈಸ್, ಅಡುಗೆ ಕೆಲಸ ಎಲ್ಲ ಮುಗಿಸಿ ಇವಾಗ ನೋಡಿ ನಮ್ಮ ಚಾರ್ವಿ ಅಂಗಡಿನ. ಏ ಅವೆಲ್ಲ ಏನಕ್ಕಮ್ಮ ತೆಗಿತಾ ಇದೆಯಾ, ಎತ್ತಿಡೋದನ್ನ ಇವನ್ನೆಲ್ಲ ಜೋಡಿಸ್ಬೇಕು. ಈ ಬಾಕ್ಸ್ ತೊಗೊಂಬಂದಿದ್ವಿ ನೆನ್ನೆ ಡಿಮಾರ್ಟಿಂದ, ಅದಕ್ಕೆ ಅವಳು ಯೂನಿಫಾರ್ಮ್ ಎಲ್ಲ ಜೋಡಿಸಿಟ್ಟಿದ್ದೀನಿ. ಇದು ಮಾಮೂಲಿ ಅವಳು ಡೈಲಿ ಹಾಕೋತಾಳಲ್ಲ ಆ ಡ್ರೆಸ್ಗಳು. ಇಷ್ಟು ಫ್ರಾಕ್ಸೇ, ಈ ಫ್ರಾಕ್ಸ್ನೆಲ್ಲ ಎತ್ತಿಡಬೇಕು. ಇವಳು ನೋಡಿ ಕಾಯಿನ್ ತೊಗೊಂಡು ಆಟ ಆಡ್ಕೊಂಡು ಕೂತವಳೆ. ಈಗ ಇವನ್ನೆಲ್ಲ ಬೀರಿಗೆ ಜೋಡಿಸೋಣ ಅಂತೇಳ್ಬಿಟ್ಟು ಎಲ್ಲ ಕಿತ್ತಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಜೋಡಿಸಿ
ಹೋಮ್ವರ್ಕ್ ಮಾಡ್ಬೇಕು ತಾನೆ?
ಎತ್ತಿಡಬೇಕು ಗೈಸ್.
ನಮ್ಮ ಮ್ಯಾಮ್ ಹೇಳ್ತಾರೆ ಯಾಕೆ ಚೆನ್ನಾಗಿ ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ ಅಂತ.
ಆಯಿತು,
ಒಂದು
ಮಾಡೋಗಿ ಹೋಮ್ವರ್ಕ್.
ನಾನು ಈ ಕಡೆ ಬಟ್ಟೆ ಎಲ್ಲ ಮಡಚಿ ಎತ್ತಿಡೋ ಅಷ್ಟೊತ್ತಿಗೆ ನನ್ನ ಮಗಳದು ಒಂದು ಸ್ವಲ್ಪ ಪ್ರಾಜೆಕ್ಟ್ ಇತ್ತು. ಅದನ್ನೆಲ್ಲ ನನ್ನ ಹಸ್ಬೆಂಡ್ ಕೂತ್ಕೊಂಡು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ರೆಡಿ ಮಾಡಿ ಅದನ್ನೆಲ್ಲ ಅಂಟಿಸಿ ಕೊಟ್ಟರು. ನಾನು ಅದಕ್ಕೆ ನೇಮೆಲ್ಲ ಬರೆದು ಸೊ ಫೈನಲಾಗಿ ಈ ಥರ ಅವಳ ಪ್ರಾಜೆಕ್ಟ್ನ ರೆಡಿ ಮಾಡಿದ್ವಿ. ಅದೆಲ್ಲ ಆದಮೇಲೆ ಮತ್ತೆ ಸಾಯಂಕಾಲ ಸ್ವಲ್ಪ ಗಿಡಗಳನ್ನೆಲ್ಲ ಪಾಟ್ ಮಾಡಬೇಕಾಗಿತ್ತು. ನೋಡ್ತಾ ಇರ್ಬೋದು, ಅವನ್ನೆಲ್ಲ ಕನಕಾಂಬರ ಗಿಡಗಳು ಚಿಕ್ಕದು ಪ್ಯಾಕೆಟಲ್ಲಿ ಇತ್ವಲ್ಲ, ಅದನ್ನೆಲ್ಲ ಡ್ರಮ್ಗೆ ಶಿಫ್ಟ್ ಮಾಡೋದಿತ್ತು. ಅದಕ್ಕೋಸ್ಕರ ಟೆರೆಸ್ ಮೇಲೆ ಮತ್ತೆ ಬಂದ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇವು ಬಂದು ಪ್ಯಾಕೆಟಲ್ಲಿರುವಂಥ ಕನಕಾಂಬರ ಗಿಡಗಳು. ಅವನ್ನೆಲ್ಲ ಈಗ ಡ್ರಮ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಎಲ್ಲನೂ ಇಲ್ಲ, ಒಂದು ನಾಲ್ಕೈದು ಡ್ರಮ್ ಖಾಲಿ ಇತ್ತು ಅಷ್ಟೇ. ಮಿಕ್ಕಿದ್ದೆಲ್ಲ ಗುಲಾಬಿ ಗಿಡಗಳನ್ನ ಹಾಕ್ಬಿಟ್ಟಿದ್ವಿ. ಸೊ ಎಷ್ಟು ಡ್ರಮ್ ಖಾಲಿ ಇದೆ ಅಷ್ಟು ಡ್ರಮ್ಗೆಲ್ಲ ನನ್ನ ಹಸ್ಬೆಂಡು ಮಣ್ಣು ಗೊಬ್ಬರ ಎಲ್ಲ ತೊಗೊಂಡು ಬಂದಿದ್ರು. ಈಗ ಶಿಫ್ಟ್ ಮಾಡಿಬಿಡೋಣ, ನೆಕ್ಸ್ಟು ಇನ್ನೊಂದು ಸ್ವಲ್ಪ ಡ್ರಮ್ ತೊಗೊಂಡು ಬಂದು ಕಟ್ ಮಾಡಿ ಮಿಕ್ಕಿದ ಗಿಡಗಳನ್ನ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಈಗ ಎಲ್ಲ ಶಿಫ್ಟ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ತ್ರಿಷಿಗೂ ರಜಾ ಇದ್ದಿದ್ದರಿಂದ ಅವನು ಚಾರ್ವಿ ಜೊತೆ ಸೇರಿಕೊಂಡು ಇಬ್ಬರು ಮಣ್ಣಲ್ಲೇ ಆಟ ಆಡ್ತಾಯಿದ್ರು. ಸೊ ಅವರು ಗಣೇಶನ ಹಬ್ಬ ಮುಗ್ದಿದ್ರು ಸಹ ಗಣೇಶನ ಹೆಸ್ರು ಹೇಳ್ಕೊಂಡು ಆಟ ಆಡೋದಂತೂ ತಪ್ಪಿರಲಿಲ್ಲ. ಸೊ ನೀವೇ ನೋಡಿ ಅವ್ರು ಯಾವ ಥರ ಆಟ ಆಡ್ತಾ ಇದ್ದಾರೆ, ಯಾವ ಥರ ಹಾಡು ಹೇಳ್ತಾ ಇದ್ದಾರೆ ಅಂತ.
ಇದಿಷ್ಟು ಮೇಲ್ಗಡೆದ್ರು ಕತೆ ಆದರೆ ಕೆಳಗಡೆ ಒಂದೆರಡು ಸಸಿಗಳು ಹಾಕಿದ್ದೀವಿ. ಝೂಮ್ ಮಾಡಿ ತೋರಿಸ್ತೀನಿ ರೀ.
ಏ ಸುಮ್ಮನಿರ, ಮಣ್ಣಲ್ಲಿ ಇಟ್ಕೊಳ್ಬೇಡ್ರಿ.
ಸೇವಂತಿಗೆ ಸಸಿ
ಚಾರ್ವಿ ಬರಲ್ ಮೇಗ ಮನ್ಸೂರಿ.
ಮತ್ತು ಬದನೆ ಗಿಡ.
ಯಪ್ಪ, ಸೀನ್ ಕಕ್ಕ ಎಲ್ಲ ಮುಟ್ಬಿಟ್ರಪ್ಪ. ಬಿಡ್ರು ಬಿಡು, ಸಾಕು. ಲೇ ಲೇ ಸಾಕು ಸಾಕು. ಅದಕ್ಕೆ ಹಾಕ್ಬೇಕು, ಹೋಗು, ಡ್ರ್ಯಾಗನ್ಗೆ ಹಾಕ್ಬೇಕು. ಅಲ್ಲಿ ಚಿನಿ ಕೈಯಲ್ಲಿ ಇಟ್ಟಿರ್ತದೆ. ಏಯ್, ಅಲ್ಲಿ ಹಣ್ಣಿನ ಗಿಡಕ್ಕೆ ಅದಕ್ಕೆ ಹಾಕ್ಬೇಕು. ತಗೊಂಡೋಗು, ಚೀಲ ಎತ್ಕೊಂಡೋಗು, ಚೀಲ ಎತ್ಕೊಂಡೋಗು.
ಮತ್ತೆ ಆಯ್ತೀನಿ.
ಗೈಸಿ ಚಿಕ್ಕ ಗಿಡಗಳೆಲ್ಲ ಇದ್ವಲ್ಲ, ಅವನ್ನೀಗ ಡ್ರಮ್ಗೆ ಹಾಕ್ತಾ ಇದ್ದಾರೆ. ಒಂದು ನಾಲ್ಕೈದು ಹಾಕ್ತಾ ಇದ್ದಾರೆ ಈಗ. ಈಗ ಒಂದು ಸ್ವಲ್ಪ ಆಗಲೇ ಹೂ ಬಿಡೋಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಅದಕ್ಕೆ ಒಂದು ನಾಲ್ಕೈದು ಒಂದು ನಾಲ್ಕು ಗಿಡಗಳು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದಾರೆ. ಇವೆಲ್ಲ ಲಾಸ್ಟ್ ಬ್ಯಾಚ್ ಗಿಡಗಳು.
ಕಪ್ಪು ಕಪ್ಪು ಮಾಡಿ.
ಇವೆಲ್ಲ ನೆಕ್ಸ್ಟ್ ಟೈಮ್ ಇನ್ನು ಸ್ವಲ್ಪ ದೊಡ್ಡ ಆಗಬೇಕು, ಈ ಸೈಜ್ ಆಗಬೇಕು ಅಂತ ಹೇಳ್ಬಿಟ್ಟು ಇವನ್ನ ಹಂಗೆ ಬಿಟ್ಟಿದ್ದಾರೆ.
ಇದು ಎತ್ತಿಕ್ಕೊಂಡು ಒಂದು ಎತ್ತಿಕ್ಕ ದೊಡ್ಡದು.
ಹ್ಞೂ ಹ್ಞೂ ದೊಡ್ಡದು ಎತ್ತಿಟ್ಟಿದ್ದೀನಿ.
ಇದು ಎತ್ತಿಕ್ಕು, ಚಿಕ್ಕವನು ನೋಡಿ ಇನ್ನೂ ಎತ್ತು.
ಚಿಕ್ಕವ.
ಹ್ಞೂ
ನನ್ ತೊತ್ತದ ಚಾರು ತೊತ್ತದ.
ಹ್ಞೂ ಇಬ್ರದ್ದು.
ನಾನು ಫುಲ್ಲು ದೊಡ್ಡ ಮಾಡ್ತೀನಿ.
ಏ ಅವು ಇದು ಏಕಲ್ಲ ತನ್ರ ಕ್ಯಾಪುಲಿ.
ಕೂಡ್ತಾರೆ ಹಂಗೆ.
ಇವೆರಡೂ ತಳುದವಿವು, ಅದಕ್ಕೆ ಬಿಟ್ಟಿದ್ದೀನಿ.
ತಳದ.
ಮಿಕ್ತವೆಲ್ಲ ಕೊಟ್ಟಿದ್ದೀನಿ. ಇವೆರಡು ದೊಡ್ಡವು ಹಂಗೆ ಇಟ್ಟಿದ್ದೀನಿ ಅಷ್ಟೇ. ಅದು ಕೊಡು ಅಂದರೆ ಕೊಡ್ತೀನಿ.
ನಾನು ಬರ್ಕೊಳ್ತಾ ಇದ್ದೀನಿ. ವಾ ವಾ ವಾ. ಮೋಡಿಯ ಒಂದ್ ಪಪ್ಪ ಮೋಡಿಯ ಮಂಗಲ ಗೋವಿಂದ.
ಗೋವಿಂದ.
ಅವನು ಗಣೇಶನ ಜೊತೆ ಗೋವಿಂದನು ಕರೆಸ್ಬಿಟ್ಟ.
ಅದನ್ನ ಎತ್ತಬರಮ್ಮ ಬೇಕಾದ್ರೆ ಮಣ್ಣು.
ಮೋಡಿಯ ಮಂಗಲ
ಏನ?
ಮತ್ತೆ ನಮ್ಮ ಮಣ್ಣು ಎತ್ತು.
ಪೂಟಿ ಗೋವಿಂದ.
ಗೋವಿಂದ ಅಂತ ಯಾರು ತ್ರಿಷಿ ಹೇಳ್ಕೊಟ್ಟಿದ್ ನಿಂಗಿದ?
ನಮ್ಮ ಮಾಮ.
ಏ ನೆಲಕ್ಕೆ ಹೋಗ್ತದೆ.
ಇಲ್ಲ ಇಲ್ಲ ತಗೋ, ಇನ್ನೊಂದು ಚೀಲ ಐತೆ.
ಗಣಪತಿ ಬಪ್ಪ ಮೋರಿಯ.
ಏಯ್ ಸುಮ್ಮನೆ ಇರಮ್ಮ.
ಮಂಗಲ ಪೂಟಿ ಗೋವಿಂದ. ಗಣಪತಿ ಬಪ್ಪ ಮೋರಿಯ.
ಗೈಸ್, ಇಲ್ಲೊಂದು ಡ್ರ್ಯಾಗನ್ ಫ್ರೂಟ್ ಗಿಡ ಇದೆಯಲ್ವಾ, ಆ ಪಾಟ್ಗೆ ಡ್ರ್ಯಾಗನ್ ಫ್ರೂಟ್ ತಿಂದ್ಬಿಟ್ಟು ಅದ್ರ ಬೀಜಗಳನ್ನೆಲ್ಲ ಚಾರ್ವಿ ತೊಗೊಂಬಂದು ಎಸ್ತಿದ್ಲು. ನೀವು ನೋಡ್ತಾ ಇರ್ಬೋದು, ಇಷ್ಟು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಡ್ರ್ಯಾಗನ್ ಫ್ರೂಟ್ ಗಿಡ ಬಂದಿದೆ ಅಂತ. ಇನ್ನೂ ಎಷ್ಟೊಂದು ಬಂದಿತ್ತು, ಅವ್ರ ಅಪ್ಪ ಚೆನ್ನಾಗಿ ಬರಲ್ಲ ಅಂತ ಕಿತ್ತಾಕ್ಬಿಟ್ಟವ್ರು ಒಂದರ್ಧ. ನೋಡಿ ಚಿಕ್ಕದಾಗಿ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಬರ್ತಾ ಇದೆ. ಇಲ್ಲಿ ನೋಡ್ಬಾ, ಡ್ರ್ಯಾಗನ್ ಫ್ರೂಟ್ ಗಿಡ
ಎಲ್ಲ
ಇಲ್ಲೈತೆ ನೋಡಿದ್ದು.
ಇದ
ಹಾಂ
ನೀವು
ನೋಡಿ ಗೈಸ್, ಸಸಿ ಎಲ್ಲ ಹಾಕಿದ್ದಾಯ್ತು. ಇವಾಗ ಅದಕ್ಕೆ ನೀರು ಹಾಕ್ತಾ ಇದ್ದೀವಿ. ಯಾರಮ್ಮ ಬಾ.
ಬಂದೇ ನಾವು ಹೋಗೋಣ.
ಎಂತ ಕಾರಕ್ಕೆ ಬಂದಿದೆ? ಕಾರೆಲ್ಲ ಹಾಕಿದೆ.
ಚಿಕ್ಕಿವ ಕೆಳಗೆ ಹೋಗ್ಲಾ?
ಓ ನಾನು ಬರ್ತೀನಿ ರೀ, ಆಗೋಯ್ತಿರಿ ಹೋಗೋಣ.
ಮಳೆ ಹೋದ್ರು ನೀರು ಸಿಡಿಬಾರ್ದು, ಹಂಗಾಕು. ಮಣ್ಣೆಲ್ಲ ನೆಲಕ್ಕೆ ಸಿಡಿತದೆ ತಿರ್ಗಾ. ನೋಡಿ, ಒಂದೆರಡು ಬ್ಯಾಗಿಗೆ ಒಂದೆರಡು ಹಾಕ್ತು.
ಅದಕ್ಕೆ ನೀರೇ ಹಾಕಿಲ್ಲ.
ಇವ್ರು ಕೆಳಗೆ ಹೋದ್ರು ಕಣ್ಲೆ.
ಹ್ಞೂ ಸರಿ ಆಯ್ತು, ನಮ್ಮದು ಆಯ್ತಲ್ಲ ಹೋಗೋಣ.
ಕನಕಾಂಬರ ಸಸಿನೆಲ್ಲ ಪ್ಯಾಕೆಟ್ ಮಾಡಿದ್ಮೇಲೆ ಡ್ರ್ಯಾಗನ್ ಫ್ರೂಟ್ ಗಿಡಗಳ ಕವಲು ಹೊಡ್ತಿರುತ್ತಲ್ಲ, ನಾವೇನು ಮಾಡಿದ್ವಿ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿ ಬಿಟ್ಟಿದ್ವಿ. ಇವಾಗ ಮಳೆಗಿಂತ ಸ್ವಲ್ಪ ಗಾಳಿನೇ ಜಾಸ್ತಿ ಬೀಸ್ತಾ ಇರೋದ್ರಿಂದ ಏನಾಗುತ್ತೆ, ಕವಲ್ಗಳು ಒಂದೆರಡು ಮುರಿದೋಯ್ತು. ಅವಾಗ ಸ್ವಲ್ಪ ಬೇಜಾರಾಯಿತು. ಈಗ ಸದ್ಯಕ್ಕಿರಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ದಾರ ಎಲ್ಲ ಕಟ್ಟಿ ರೆಡಿ ಮಾಡಿದರು. ಅದಕ್ಕೆ ಅಂತ ಹೇಳ್ಬಿಟ್ಟು ಕಬ್ಬಣದ್ದು ಸ್ಟ್ಯಾಂಡನ್ನ ಮಾಡಿಸಿದ್ದಾರೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ಥರ ಅದನ್ನು ಇಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಮಳ್ಳೆ ಗಿಡನೂ ಎಲ್ಲ ಗಾಳಿಗೆ ಬಾಗ್ಕೊಂಡಂಗೆ ಆಗ್ಬಿಟ್ಟಿತ್ತು. ನೀವು ನೋಡ್ತಾ ಇರ್ಬೋದು, ಗುಲಾಬಿ ಗಿಡದ ಕಡ್ಡಿನೂ ಅಷ್ಟೇ ಬಾಗ್ಬಿಟ್ಟಿತ್ತು ಗಾಳಿಗೆ. ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿದ್ದಾಯಿತು. ಸೊ ಇದಿಷ್ಟು ಗಾರ್ಡನ್ ಕೆಲಸ ಆಗಿತ್ತು. ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ರಿಂದ ನೈಟೇನು ಅಡುಗೆ ಕೆಲಸ ಅಷ್ಟಿರಲಿಲ್ಲ, ರೈಸ್ ಗಿಟ್ಟೆ ಅಷ್ಟೇ. ನಾನು ಇನ್ನೇನು ಕೆಲಸ ಇಲ್ವಲ್ಲ ಅಂದ್ಕೊಂಡು ಏನು ಮಾಡಿದೆ, ಚಾರ್ವಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಬಾಟ್ಲುಗಳಲ್ಲಿ ಕಾಣ್ತಿರೋಂಥ ಎಲ್ಲ ಡ್ರೈ ಫ್ರೂಟ್ಸ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಕಟ್ ಮಾಡ್ಕೊಂಡಿಲ್ಲ ನಾನು, ತುಂಬ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಚಾರ್ವಿ ಅಷ್ಟು ತಿನ್ನಲ್ಲ, ಹಲ್ಲು ನೋವು ಅಮ್ಮ ತಿನ್ನೋಕ್ಕಾಗಲ್ಲ ಅಂತಾಳೆ, ಅವಳಿಗೊಂದು ಹಲ್ಲು ಕ್ಯಾವಿಟಿ ಆಗಿದ್ದರಿಂದ. ಪುಣ್ಯ ಏನಂದರೆ ನಾವು ಆ ಕ್ಯಾವಿಟಿನ ಇವಾಗ ಫಿಲ್ ಮಾಡಿಸಿದ್ದೀವಿ, ಅಷ್ಟೇನು ನೋವಿಲ್ಲ. ಬಟ್ ಅವಳಿಗೆ ಸಾಫ್ಟಾಗಿರಲಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಚಾಪರಲ್ಲಿ ಚಾಪ್ ಮಾಡಿದೆ. ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ತುರ್ಕೊಳ್ಳೋ ಥರನೇ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇಷ್ಟು ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಖರ್ಜೂರ ಇದೆಯಲ್ಲ, ಒಂದು ಐದು ಖರ್ಜೂರ ತೊಗೊಂಡೆ ಅಷ್ಟೇ ಇಷ್ಟು ಉಂಡೆಗೆ ನಾನು, ಜಾಸ್ತಿನೂ ಸ್ವೀಟ್ ಬೇಡ ಅಂತ ಹೇಳ್ಬಿಟ್ಟು. ಸೊ ಡ್ರೈ ಫ್ರೂಟ್ಸ್ ಲಡ್ಡು ಎಲ್ಲ ಮಾಡಿ ಇಟ್ಟಿದ್ದಾಯಿತು. ಅವಳು ಇಷ್ಟಪಟ್ಟು ತಿಂದ್ಲು, ಅಮ್ಮ ಸ್ಕೂಲ್ಗೆ ಹಾಕಿ ಕಳಿಸು ತಗೊಂಡೋಗ್ತೀನಿ ಅಂದ್ಲು. ಸರಿ, ಸ್ಕೂಲಿಗೆ ಸ್ನ್ಯಾಕ್ಸ್ ಆದಂಗೂ ಆಗುತ್ತೆ, ಅವಳಿಗೂ ತಿಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದನ್ನು ರೆಡಿ ಮಾಡಿಟ್ಟೆ. ನೈಟ್ ಊಟ ಎಲ್ಲ ಆದಮೇಲೆ ಚಾರ್ವಿ ಅವಳೇ ಮಿಸ್ ಆಗಿಬಿಡ್ತಾಳೆ. ಏನಂದರೆ ಅವ್ರ ಸ್ಕೂಲಲ್ಲಿ ಅವ್ರ ಟೀಚರ್ ಯಾವ ಥರ ಮಕ್ಳುಗಳನ್ನ ನೋಡ್ಕೋತಿರ್ತಾರೆ, ಯಾವ ಥರ ಮಕ್ಳುಗಳ ಜೊತೆ ಮಾತಾಡ್ತಿರ್ತಾರೆ, ಅದನ್ನು ಬಂದು ಮನೇಲಿ ಇವಳು ಟೀಚರ್ ಅನ್ನೋ ಥರ ಮಾತಾಡ್ತಾ ಕೂತಿರ್ತಾಳೆ. ಒಂದು ಕಡೆ ಖುಷಿ ಆಗ್ತಾ ಇರುತ್ತೆ, ಒಂದು ಕಡೆ ಇದೇನು ಇವಳು ಈ ಥರ ಆಡ್ತಾಳಲ್ಲ ಅಂತ ಅನಿಸ್ತಾ ಇರುತ್ತೆ. ಇವಾಗ ಅವ್ರ ಮ್ಯಾಮ್ ಏನು ಮಾತಾಡ್ತಾರೆ ಅದನ್ನೆಲ್ಲ ಏನು ರಿಪೀಟ್ ಮಾಡ್ತಾ ಇರ್ತಾಳೆ. ಸೊ ಅದೊಂಥರ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ಗಾರ್ಡನ್ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಥರನೇ ಯಾರ್ಯಾರಿಗೆ ಗಾರ್ಡನಿಂಗ್ ಅಂದರೆ ಇಷ್ಟ, ಪ್ಲ್ಯಾಂಟ್ ಅಂದರೆ ಇಷ್ಟ, ಯಾರ್ಯಾರು ಪ್ಲ್ಯಾಂಟ್ ಲವರ್ ಇದ್ದೀರಾ ಅವ್ರು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನಮ್ಮ ಗಾರ್ಡನ್ ಕೇರು ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು like, share, comment and subscribe ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ನೋಡ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.